ಇಡಿಯವರು ಈಗ ಹಿಂದೆ ನಡೆದಂಥ ಬಿ ಜೆ ಪಿಯವ್ರ ಕಾಲದಲ್ಲಿ ನಡೆದಂಥ ಹಗರಣಗಳಿದ್ದಾವಲ್ಲ, ಭೋವಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರ್ತಕ್ಕಂಥ ಹಗರಣ ಇರ್ಬೋದು, ದೇವರಾಜ ಅರಸು ಅಭಿವೃದ್ಧಿ ನಿಗಮದಲ್ಲಿ ಇರ್ಬೋದು, ಎ ಪಿ ಎಮ್ ಸಿನಲ್ಲಿ ನಡೆದಿರ್ತಕ್ಕಂಥ ಹಗರಣ ಇರ್ಬೋದು, ಕೊರೋನಾದಲ್ಲಿ ನಡೆದಂಥ ಹಗರಣ ಇರ್ಬೋದು, ಅಲ್ಲಿ ಯಾವತ್ತೂ ಇಡಿ ಬರಲೇ ಇಲ್ಲ. ಆಮೇಲೆ ಬಿ ಜೆ ಪಿಯವರು ಈಗ ಸಿ ಬಿ ಐ ಕೊಡಿ, ಸಿ ಬಿ ಐ ಕೊಡಿ ಅಂತಾರೆ. ಯಾವತ್ತೂ ಅವರು ಸಿ ಬಿ ಐ ಒಪ್ಪಲಿಲ್ಲ. ಚೋರ್ ಬಚಾವ್ ಸಂಸ್ಥೆ ಅಂತ ಕರೀತಾ ಇದ್ರು ಅವರು ಅಧಿಕಾರದಲ್ಲಿದ್ದಾಗ, ಅವ್ರ ವಿರೋಧ ಪಕ್ಷದಲ್ಲಿದ್ದಾಗ.
ಅವ್ರ ಹಗರಣಗಳನ್ನ ಕೊಟ್ಟಿರಲ್ಲ ಸಿ ಬಿ ಐಗೆ.
ಈಗ ಅವ್ರದೇ ಕೇಂದ್ರದಲ್ಲಿ ಸರ್ಕಾರ ಇರೋದ್ರಿಂದ ಸಿ ಬಿ ಐ ಕೊಡಿ, ಸಿ ಬಿ ಐ ಕೊಡಿ ಅಂತಾರೆ. ನಾವು ಅನೇಕ ಕೇಸ್ಗಳನ್ನು ಸಿ ಬಿ ಐ ಕೊಟ್ಟಿದ್ದೀವಿ. ಈಗ Raghavendra bank C B I ಕೊಟ್ಟಿದ್ದೀವಲ್ಲ ನಾವು. ಆ ಪರೇಶ್ ಮೆಹ್ತಾ, ರವಿ, ಗಣಪತಿ, ಆಮೇಲೆ ಸ್ಮಾಲ್ ಸೇವಿ ಎಂಥದ್ದು ಲಾಟ್ರಿ ಕೇಸು. ಇಡಿಯವರು ಈಗ ಹಿಂದೆ ನಡೆದಂಥ ಬಿ ಜೆ ಪಿಯವ್ರ ಕಾಲದಲ್ಲಿ ನಡೆದಂಥ ಹಗರಣಗಳಿದ್ದಾವಲ್ಲ, ಭೋವಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರ್ತಕ್ಕಂಥ ಹಗರಣ ಇರ್ಬೋದು, ದೇವರಾಜ ಅರಸು ಅಭಿವೃದ್ಧಿ ನಿಗಮದಲ್ಲಿ ಇರ್ಬೋದು, ಎ ಪಿ ಎಮ್ ಸಿನಲ್ಲಿ ನಡೆದಿರ್ತಕ್ಕಂಥ ಹಗರಣ ಇರ್ಬೋದು, ಕೊರೋನಾದಲ್ಲಿ ನಡೆದಂಥ ಹಗರಣ ಇರ್ಬೋದು, ಅಲ್ಲಿ ಯಾವತ್ತೂ ಇಡಿ ಬರಲೇ ಇಲ್ಲ. ಆಮೇಲೆ ಬಿ ಜೆ ಪಿಯವರು ಈಗ ಸಿ ಬಿ ಐ ಕೊಡಿ, ಸಿ ಬಿ ಐ ಕೊಡಿ ಅಂತಾರೆ. ಯಾವತ್ತೂ ಅವರು ಸಿ ಬಿ ಐ ಒಪ್ಪಲಿಲ್ಲ. ಚೋರ್ ಬಚಾವ್ ಸಂಸ್ಥೆ ಅಂತ ಕರೀತಾ ಇದ್ರು ಅವರು ಅಧಿಕಾರದಲ್ಲಿದ್ದಾಗ, ಅವ್ರ ವಿರೋಧ ಪಕ್ಷದಲ್ಲಿದ್ದಾಗ.
ಅವ್ರ ಹಗರಣಗಳನ್ನ ಕೊಟ್ಟಿರಲ್ಲ ಸಿ ಬಿ ಐಗೆ.
ಈಗ ಅವ್ರದೇ ಕೇಂದ್ರದಲ್ಲಿ ಸರ್ಕಾರ ಇರೋದ್ರಿಂದ ಸಿ ಬಿ ಐ ಕೊಡಿ, ಸಿ ಬಿ ಐ ಕೊಡಿ ಅಂತಾರೆ. ನಾವು ಅನೇಕ ಕೇಸ್ಗಳನ್ನು ಸಿ ಬಿ ಐ ಕೊಟ್ಟಿದ್ದೀವಿ. ಈಗ Raghavendra bank C B I ಕೊಟ್ಟಿದ್ದೀವಲ್ಲ ನಾವು. ಆ ಪರೇಶ್ ಮೆಹ್ತಾ, ರವಿ, ಗಣಪತಿ, ಆಮೇಲೆ ಸ್ಮಾಲ್ ಸೇವಿ ಎಂಥದ್ದು ಲಾಟ್ರಿ ಕೇಸು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.